ನಮಸ್ಕಾರ ಮಿತ್ರರೇ, ನೋಡಿ ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೀವಿ ನಾವು ಫಸ್ಟ್ ಟೈಮ್ ಯಲಹಂಕದಲ್ಲಿ. ನೋಡಿ Phoenix Asia Towers, Mall of Asia ಅಂತ ಕಾಣಿಸುತ್ತೆ ನಿಮಗೆ. ಈ ರೀತಿ ಇದೆ. ಹೊರಗಡೆ ಇಲ್ಲಿ ಫೌಂಟೇನ್ಸ್, ಔಟ್ಡೋರ್ ಇಷ್ಟು ಥರ ಜಾಗ ಇದೆ. ನಮಸ್ಕಾರ. ಒಳಗಡೆ ಅಫಿಷಿಯಲ್ ಆಪಲ್ ಸ್ಟೋರ್ ಓಪನ್ ಆಗಿದೆ. ನಾನು ನೇಹ ನೋಡೋಕ್ಕೆ ಅಂತ ಬಂದಿದ್ದೇನೆ. ಸೊ ಬನ್ನಿ, ನಿಮಗೆ ನೋಡಿಕೊಂಡು ಹೋಗೋಣ, ತೋರಿಸ್ತೀನಿ ಅಫಿಷಿಯಲ್ ಆಪಲ್ ಸ್ಟೋರ್ ಹೇಗಿದೆ ಅಂತ ಎಲ್ಲ ನೋಡ್ಕೊಳ್ಳೋಣ. ಹಾಗೆ ಹ್ಮ್
ನೋಡಿ ಅಪಾರ್ಟ್ಮೆಂಟ್.
ನೋಡಿ ಅಲ್ಲೇ ಕಾಣಿಸುತ್ತೆ ಆಪಲ್ ಹೆಬ್ಬಾಳ್ ಅಂತ ಹಾಕಿದ್ದಾರೆ. ನಮಸ್ಕಾರ ಮಿತ್ರ, ನೋಡಿ ಮಾಲ್ ಆಫ್ ಏಷ್ಯಾ ಎಂಟ್ರೆನ್ಸ್ ಅಲ್ಲಿ ಇದೀವಿ ಈಗ. ಬೆಳಕಿರೋ ಹಾಗೆ ಐದು ಕಾಲ್ಗೆ ಇಲ್ಲಿ ಬಂದಿದ್ದೀವಿ.
ನಂಗೆ ಹೊಟ್ಟೆ ಹಸಿತಾ ಇದೆ.
ಹೊಟ್ಟೆ ಹಸಿತಾ ಇದೆಯಂತೆ, ಬನ್ನಿ ಏನಾರ ತಿನ್ನೋಣ. ಇಲ್ಲಿ ಫುಡ್ ಕೋರ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತೆ, ಫುಡ್ ಎಲ್ಲ ತುಂಬಾ ಚೆನ್ನಾಗಿರುತ್ತಂತೆ. ಬರ್ಮಾ ಬರ್ಮಾ ಅದೆಲ್ಲ ಇದೆಯಂತೆ. ಒಂದಷ್ಟು ಪಿಜ್ಜಾ ಪ್ಲೇಸಸ್ ಎಲ್ಲ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿದ ನಮ್ಮ ಫ್ರೆಂಡ್. ಬನ್ನಿ ಒಳಗಡೆ ಹೋಗೋಣ, ನೋಡೋಣ. ಆಪಲ್ ಅಫಿಷಿಯಲ್ ಸ್ಟೋರ್ ಕೂಡ ನೋಡ್ಕೊಂಡ್ಬರೋಣ ಅಂತ ಬನ್ನಿ. ನೋಡಿ ಮಿತ್ರ, ಯಾವ ಯಾವ ಬ್ರ್ಯಾಂಡ್ಸ್ ಇದೆ ಅಂತ. ಆಪಲ್ ಅಫಿಷಿಯಲ್ ಸ್ಟೋರ್ ಇದೆ, Hublot watch, Boss, Michael Kors, Golden Goose for your money, Victoria Secret ಕೂಡ ಇದೆ ಅಂತ. ಬೆಂಗಳೂರಲ್ಲಿ ಇದೊಂದೇ ಅಂತ ಹೇಳ್ತಾರೆ. ನೋಡಿ ಆಪಲ್ ಸ್ಟೋರ್ದು ಎಲ್ಲ ಕಾಣಿಸುತ್ತೆ ನಿಮಗೆ. ಸೆಫೋರಾನು ಇದೆಯಂತೆ.
ನಿಂಗೆ ಗೊತ್ತಿಲ್ಲ ಅದೇನು ಅಂತಲ್ಲ.
ಪಕ್ಕದಲ್ಲಿ L N tree L N T Raintree Boulevard ಅಂತ ಅಪಾರ್ಟ್ಮೆಂಟು. ಇವ್ರದ್ದು ಮಾತ್ರ ರೇಟ್ಗಳು ಇವಾಗ ಸಖತ್ ಕೋಟ್ಯಾಂತರ ರೂಪಾಯಿ ಮೇಲೆ ಹೋಗಿರುತ್ತೆ ಅಲ್ವಾ. ಸೊ ಈ ರೀತಿ ಇದೆ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಏನಿದೆ ಅಂತ. ನಮಸ್ಕಾರ ಮತ್ತೆ ನೋಡಿ, ಇದೆ ಎಂಟ್ರೆನ್ಸ್. ಇಲ್ಲಿಂದ ಒಳಗಡೆ ಬಂದ್ರೆ ಈ ರೀತಿ ಇದೆ.
ನೋಡು ರೋಲೆಕ್ಸ್.
ರೋಲೆಕ್ಸ್ ಇದೆ, ಯು ಬಿ ಸಿಟಿಲಿ ಏನೇನಿದೆ ಎಲ್ಲ ಇಲ್ಲೂ ಇದೆ ಅನ್ಕೋತೀನಿ.
ಯು ಬಿ ಸಿಟಿಗೆ ಹೋಗೋದಿನ್ನು
ನೋಡಿ ಗೋಲ್ಡನ್ ಗೂಸ್ ನೋಡಿ ಯಾವ ತರ ಕಾಣ್ತಾ ಇದೆ, ಬ್ಯೂಟಿಫುಲ್. ಪನೀರಾಯ್, ಬಾಸ್, the collective. ಅದೆಲ್ಲ ವಾಟರ್ ಫಾಲ್ ತರ ಏನೋ ಮಾಡಿದ್ದಾರೆ ಅಂದ್ರು ಅಲ್ವಾ? ಏನೋ ವಾಟರ್ ಫಾಲ್ ತರ ಏನೋ ಮಾಡಿದ್ದಾರೆ ಇಲ್ಲಿ ಅಂತ ಹೇಳ್ತಾರಪ್ಪ, ದುಬೈಯಲ್ಲಿ ಮಾಡ್ದಂಗೆ. ನೋಡಿ ಯಾವ ರೀತಿ ಇದೆ ಅಂತ. ಅಲ್ಲಿ ನೋಡಿ, ಇದು ನೋಡಿ ಯಾವ
ಫಸ್ಟ್ ಫುಡ್ ಕೋರ್ಟ್ಗೆ ಹೋಗೋಣ ಬಾ, ಆಮೇಲೆ
ಈ ತರ ಇದೆ ಇಲ್ಲಿಂದ ನೋಡಿ, ಇಲ್ಲಿಂದ ಕಾಣುತ್ತೆ. ರಿಯಲಿ ನೈಸ್, ಚೆನ್ನಾಗಿ ಮಾಡಿದ್ದಾರೆ ಮಾತ್ರ, ವೆರಿ ಇಂಪ್ರೆಸಿವ್. ಇದೆ ಹುಬ್ಲೋ ವಾಚ್ಗಳು ನೋಡಿ ಯಾವ ರೀತಿ ಇದೆ Hublot watches, ladies watches, Bell and Ross Rose ಕಾಣ್ತಾರೆ ನೋಡಿ. ಇದು ಪನೆರಾಯ್ ಅಂತ
ಎಲ್ಲಾರು ನಾನು ನೋಡ್ತಾ
ನೋಡಿ, ಈ ತರ ಇದೆ ವಾಚ್, ಪನೆರಾಯ್ ವಾಚ್ಗಳು. ಒಮೆಗಾ ಇದೆ, I W C Hublot ನೋಡಿ, ಅಲ್ಲಿ ಹುಬ್ಲೋ ವಾಚಸ್ ನೋಡಿ. ಸರ್ ಒಳ್ಳೆ ಯಾವ್ದೋ ಬೇರೆ ಕಂಟ್ರಿಲಿ ಇದ್ದಂಗಿದೆ ಅಲ್ವಾ, ಬೇರೆ ಕಂಟ್ರಿಲಿ ಇರೋ ತರ
ಕಡೆ ಬಾ ಬಾಯಿ.
ಅಲ್ಲ, ತರ ಸಿಂಗಾಪುರಲ್ಲಿ ಇರೋ ತರ ಫೀಲ್ಸ್ ಕೊಡ್ತಾ ಇದೆ. ಏನಂತ್ಯ? ಮೇಲ್ಗಡೆ ಡೋಮ್ ನೋಡು, ಸೇಮ್ ಅದೇ ತರ ಇದೆ. ಏನೇ ಹಾ ಸೇಮ್ ಅದೇ ತರ ಇದೆ ಮೇಲ್ಗಡೆ, ಸಿಂಗಾಪುರಲ್ಲಿ ಇದೆಯಲ್ಲ ಆ ಟೈಪ್ ಈ ತರ ಕಾಣುತ್ತೆ ಬ್ಯೂಟಿಫುಲ್ ಆಗಿ. ಇಲ್ಲ ಇದೆ ಅರ್ಮಾನಿ ಎಕ್ಸ್ಚೇಂಜ್ ಎಕ್ಸ್ ನೋಡಿ, ಇಲ್ಲಿಂದ ಈ ರೀತಿ ಕಾಣುತ್ತೆ. ಎಲ್ಲಿ ಆಪಲ್ ಸ್ಟೋರ್ ನೋಡಿ, ಇಲ್ಲೇ ಇದೆ ಆಪಲ್ ಸ್ಟೋರ್, ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಅಂತ ಹೇಳಿದ್ರಲ್ಲ. ಏನಿದೆ ಎಸ್ ಟಿ ಲಾಡರ್ ಅಂತ ಅಂತ ಇದೇನೋ ಲಾಂಜಿನಿಸ್ ನೋಡಿ, ಆಪಲ್ ಸ್ಟೋರ್ ಇದೆ, ಅಫಿಷಿಯಲ್ ಆಪಲ್ ಸ್ಟೋರ್. ಏನ್ ಜನ ಜಂಗುಳಿ ಸಂಡೇ ಆಗಿರೋದ್ರಿಂದ ಎಲ್ಲ ಇದೆ ಇಲ್ಲಿ, ಬರೀ ಜನನೇ ಕಾಣ್ತಾ ಇದಾರೆ. ಐಫೋನ್ಗಳೆಲ್ಲ ಇಲ್ಲಿ ನೋಡಿ, ಈ ತರ ಮಾಡಿದ್ದಾರೆ ಇಲ್ಲಿ. Pickup store, Genius Bar, iPhone watch. ಜಾತ್ರೆ ಜಾತ್ರೆ ಆಗ್ಬಿಟ್ಟೈತೆ.
ನೆಕ್ಸ್ಟ್ ವೀಕ್ ಬರೋಣ ಅಂತೀಯ, ಅದ್ ಬಂದ ತಕ್ಷಣ ಇನ್ನೆಷ್ಟ್ ಜನ ಇರಲ್ಲ ಹೇಳು.
ಅದ್ ಬಂದಾಗ ಇನ್ನೂ ರಶ್ ಆಗುತ್ತೆ ಅಲ್ಲ.
ಅದನ್ನೇ ಹೇಳು.
ಸುಮ್ನೆ ಹಂಗೆ ಇಟ್ಬಿಟ್ಟವ್ರೆ ಅದನ್ನ, ಇದು ಮಾಡಿಲ್ಲ, ಕ್ಲಾಂಪ್ ಮಾಡಿಲ್ಲ ಅಲ್ಲ.
ಹ್ಞೂ
ಹ್ಮ್ ಸೊ ವೇರ್ ಮಾಡಿ ಹಾಕೊಂಡು ಫೀಲ್ ಮಾಡ್ಲಿ ಅಂತ ಬಿಟ್ಟಿದ್ದಾರೆ. ಇಲ್ಲೆಲ್ಲ ಮ್ಯಾಕ್ ಮ್ಯಾಕ್ ಮಿನಿ ಯಾವ ಇರೋ ಎಲ್ಲ ಇದಾವೆ ನೋಡಿ. ಇಲ್ಲೆಲ್ಲ ಕೇಸ್ಗಳು, ಆಕ್ಸರೀಸ್ ಎಲ್ಲ ಇದೆ.
ಈ ಮಾಲ್ ಸಿಂಗಾಪುರಲ್ಲಿ ಇತ್ತಲ್ಲ.
ಹಾ, ನೋಡಿ ವಾಚ್ ಸ್ಟ್ರಾಪ್ಸ್ಗಳು ಚೆನ್ನಾಗಿದೆ, ಸ್ಟ್ರಾಪ್ಸ್ ಇದೆ. ಮ್ಯಾಕ್ ಆಕ್ಸರೀಸ್ ಎಲ್ಲ ಇದೆ ಇಲ್ಲಿ
ಬೇಕಾದ್ರೆ ನಾನು ಅಲ್ಲೇ ಮ್ಯಾಗಿ ಮಾಡ್ಕೊಂಡು
ನೋಡಿ ಮಿತ್ರ, ಯಾವ ರೀತಿ ಇದೆ ಅಂತ. ಸಖತ್ ಬ್ಯೂಟಿಫುಲ್ ಆಗಿದೆ ಒಟ್ಟಿನಲ್ಲಿ ಮಾಲ್. ನಮಸ್ಕಾರ ಮಿತ್ರ, ನೋಡಿ ಯಾವ ರೀತಿ ಇದು ಇದೆ ಅಂತ ನೋಡಿ. ಈ ರೀತಿ ಫುಡ್ ಥೋಪಿಯಾ ಅಂತ ಮೇಲ್ಗಡೆ ಕಾಣ್ತಾ ಇದೆ.
ಅಪ್ಪ ನಂಗೆ ನೀರ್ ಬೇಕು.
ಒಳ್ಳೆ ವರ್ಕ್ ಆಫ್ ಆರ್ಟ್, ಚೆನ್ನಾಗಿ ವಾಲ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಇದು ಮೈಕಲ್ ಕಾರ್ಸ್ ವಾಲ್. ಒಳ್ಳೆ ಡೆಕಾರ್ ಮಾತ್ರ ತುಂಬಾ ಚೆನ್ನಾಗಿದೆ ಇದು ಮಾಲಲ್ಲಿ. ಇಲ್ಲೇ ಝಾರಾ ಕೂಡ ಇದೆ. ನೈಸ್ ಅಂತ ನೋಡಿ ಫುಡ್ ಕೋರ್ಟ್. ಓ, ಐನಾಕ್ಸ್ದೇ ಇದು, ಪಿ we are ಅವ್ರದ್ದೇ ಅದು, ಬಟ್ ಇನ್ಸಿಗ್ನಿಯಾ ಐನಾಕ್ಸ್ ಇದು ಇನ್ನ ಹೈಫೈ ಇರುತ್ತೆ ನೋಡಿ. ಐನಾಕ್ಸ್ ಮೆಗಾಪ್ಲೆಕ್ಸ್ ಹೋಗ್ಬಿಡೋಣ ಏನಾದ್ರ ಪಿಕ್ಚರ್ ಇದ್ರಲ್ಲಿ.
ಏ ಚೆನ್ನಾಗಿ ಹೇಳ್ತೆ, ಫಸ್ಟ್ ಇಲ್ಲಿ ನೋಡೋಣ ಇರು, ಆಮೇಲೆ ಹೋಗೋಣ.
ಯಾಸ್, <laughs> ಇನ್ಸಿಗ್ನಿಯಾ ಐನಾಕ್ಸ್ ಮೆಗಾಪ್ಲೆಕ್ಸ್ ಇದೆ.
ಫಸ್ಟ್ ಇಲ್ಲಿ ಎಲ್ಲ ಕಡೆ ನೋಡ್ಬಿಟ್ರೆ ನನ್ಗೆ ಏನಾದ್ರು ಕೊಡ್ಸಿದ್ಮೇಲೆ
ಇದು ನೋಡಿ ಹೆಂಗಿದೆ ಇಲ್ಲಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಾವ್, ಅಬ್ಬಾಬಾ ಎಷ್ಟು ಮೇಲಿದೀವಲ್ವಾ ನೋಡಿ ಯಾವ ರೀತಿ ಮಾಡಿದ್ದಾರೆ ಸಖತ್ತಾಗಿ. ಸಿಂಗಾಪುರಲ್ಲಿ ಹಿಂಗೆ ಎಲ್ಲಾ ಕಡೆ ಈ ತರ ಗ್ರೀನ್ ಗ್ರೀನ್ ಗೋಡೆ ಮೇಲೆಲ್ಲ ಮಾಡ್ಬಿಡ್ತಾರೆ.
ಬಟ್ ಅದು ಇನ್ನೂ ದೊಡ್ಡದು ಇತ್ತು ಫುಲ್ಲು. ಅದೊಂಥರ ಇಲ್ಲಿ ನಿಂತ್ಕೊಂಡ್ರೆ ಆ ಕಡೆ ಸೈಡ್ ಫುಲ್ ಕಾಣಿಸ್ತದೆ.
ಎಸ್, ಒಳ್ಳೆ ಕಾರ್ನರ್ ಇದೆ ಸರ್.
ಫಸ್ಟ್ ಎಲ್ಲಾದ್ರೂ ತಿನ್ನೋಣ ನಾವು. ಕೆ ಎಫ್ ಸಿ ಇತ್ತು ಕಣ,
ಏನ್ ತಿಂತೀಯ ಕೆ ಎಸ್?
ಎಲ್ಲಾದ್ರೂ ತಿನ್ನೋಣ.
ಬಾ ನೋಡೋಣ. ಶಾರಾ ದೊಬಾರ ನೋಡಿ ಯಾವ ರೀತಿ ಇದೆ. ಶೆಫ್ ಅಜಯ್ ಚೋಪ್ರಾ ಪ್ಲಾಕಾ. ಇದೇನು ಸ್ಟ್ಯಾಟಿಕ್ ಹೊಡಿತು, ಕರೆಂಟ್ ಹೊಡೆದಂಗಾಯ್ತು. ಎಲ್ಲೋ ಟಚ್ ಅಲ್ಲಿ ಫುಲ್ಲು. ಇದು ಫುಡ್ ಕೋರ್ಟ್ ಬಂದಿದೀವಿ ಏನಾದ್ರೂ ಮೇಯಕ್ಕೆ. ಇಲ್ಲೂ ಫನ್ ಸಿಟಿ ಎಲ್ಲ ಇದೆ ಮುಂದೆ, ಗೇಮ್ಸ್ ಎಲ್ಲ ಆಡೋದಕ್ಕಿದೆ ಅನ್ಸುತ್ತೆ ನೋಡಿ.
ನಾನು ಆಡ್ದೆ.
ಇವನು ಮಾಸ್ಟರ್ ಶೆಫ್ ಜಡ್ಜ್ ಅಂತೆ ಅಜಯ್ ಚೋಪ್ರಾ, ಅವನಂತ ಇದು ನೋಡಿ.
ಅಲ್ಲ ಚಿಲ್ಲೀಸ್ ರಾಜಧಾನಿ ಇದೆ, ಪಿಜ್ಜಾಗಳಿದೆ, ಏನೇನೋ ಇವೆ. ಅಲ್ಲಿ ಟೈಮ್ ಝೋನ್ ಇದೆ ಆಡೋದಿಕ್ಕೆ. ನೋಡಿ ಬಿರಿಯಾನಿ ಕ್ವೀನ್ ಎಲ್ಲ ಇದೆ. ನೋಡಕ್ ಚೆನ್ನಾಗಿ ಕಾಣ್ತಾ ಇದೆ ಮಾತ್ರ. ನೈಸ್. ನೋಡಿ ಮಿತ್ರ ಹೇಗಿದೆ ಅಂತ. ಗೋಚುಜಾಂಗ್ ಅಂತೆ ನೋಡಿ ಅಲ್ಲಿ, ಗೋಚುಜಾಂಗ್ ಕೊರಿಯನ್ ಫುಡ್ ಅಂತೆ.
ಟಾಪ್ ಐಸ್ ಇದೆ.
ಅಲ್ಲಿ ತಿನ್ನೋಣ, ಕೊರಿಯನ್ ಫುಡ್ ಮಾಡೋಣ ಬನ್ನಿ, ಕೊರಿಯನ್ ಟೇಸ್ಟ್ ಮಾಡೋಣ. ಪಾಪಾಯ್ಸ್ ಲೂಸಿಯಾನಾ ಚಿಕನ್ ಚಿಲ್ಲೀಸ್ ಇದೆ ಅಲ್ಲಿ ಮುಂದೆ. ಒಳ್ಳೆ ಚೆನ್ನಾಗಿದೆ ಮಾತ್ರ ವ್ಯೂಗಳು ಈ ರೀತಿ ಇದೆ. ಓಹೋ, ಇಲ್ಲಿ ನೋಡಿ, ಇಲ್ಲಿಂದ ನೋಡಿ ಯಾವ ತರ ಇದೆ ವ್ಯೂ, ಈ ರೀತಿ ಇದೆ. ನಾವಿಲ್ಲಿ ಕೆ ಎಫ್ ಸಿ ಆಮೇಲೆ ಈ ಪಾಸ್ತಾ ತಗೊಂಡಿದೀವಿ. ಇದು ಯಾವುದೋ ದಾಲ್ ಮೊರೋಸ್, ದಾಲ್ ಮೊರೋಸ್ ಅಂತ ಇದು ನೋಡಿ. ಇದು ಕೆ ಎಫ್ ಸಿ ಇಡ್ತಾ ಇದ್ದೇವೆ. ಮಿತ್ರ ನೋಡಿ ಈ ಯಾವ ತರ ವ್ಯೂ ಇದೆ ಅಂತ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಫೋಟೋ ತೆಗಿತೀಯ ಅನ್ಕೊಂಡೆ.
ಫೋಟೋನು ತೆಗೆಯೋಣ. ಯಾವ್ದೋ ವಾಲ್ ಇದೆ ಇಲ್ಲಿ, ಅಲ್ಟಿಮೇಟ್ ಆಗಿ ಕಾಣ್ತಾ ಇದೆ
ತೋರ್ಸು, ನಾನು
ನೋಡಿ. ಯಾವ ರೀತಿ ಕಾಣಿಸ್ತಾ ಇದೆ ಇದು. ಒಳ್ಳೆ ಡೆಕಾರ್ ಮಾತ್ರ ಇಲ್ಲಿ ಎಲ್ಲ ಕಡೆ. ನೋಡಿ ಮೇಲ್ ನೋಡಿದ್ರೆ ಪೂರ್ತಿ ಗ್ಲಾಸ್ ಡೆಕಾರು ಡೆಕೋರೇಟ್ ಮಾಡಿದ್ದಾರೆ. ಅದು ಪೂರ್ತಿ ಮೇಲ್ಗಡೆ ಯಾವ ತರ ಇದೆ, ಚೆನ್ನಾಗಿ ಕಾಣ್ತಾ ಇದೆ. It's looking good. ನೋಡಿ ಹೇಗ್ ಕಾಣುತ್ತೆ, ಸೂಪರ್ ಡ್ರೈ ಇದು. ಇದು ಫುಲ್ಲು ವಾಲ್ ಪೂರ್ತಿ ಡಿಸ್ಪ್ಲೇ ಇದೆ ನೋಡಿ ಒಳಗಡೆ ಯಾವ ರೀತಿ ಇದೆ ನೋಡಿ. ಎಲ್ಲ ಲಕ್ಸುರಿ ಬ್ರ್ಯಾಂಡ್ಸ್ಗಳಿವೆ ಇಲ್ಲಿ. ಬ್ರೂಕ್ಸ್ ಬ್ರದರ್ಸ್ ಅಂತೆ, ಚಕಾಡಿ ನೋಡಿ, ಶನೆಲ್ ಇದೆ, ಇಲ್ಲಿ ಡಿಯೋರ್ ಇದೆ, ಡಿಯೋರ್ ಡೀಸೆಲ್. ಇಲ್ಲಿ ಫೈನಲಿ ಇದನ್ನ ನೋಡಬೇಕು ಅಂತ ತುಂಬಾನೇ ಆಸೆ ಪಟ್ಟು ಬರುತ್ತಿದ್ದೇವೆ. ಏನು ಅಂದರೆ ನೋಡಿ, ಇದೆ ವಿಕ್ಟೋರಿಯಾಸ್ ಸೀಕ್ರೆಟ್ಗಳು.
ನೋಡಿ, ಇದೇ ವಿಕ್ಟೋರಿಯಾ ಸೀಕ್ರೆಟ್. ಎಲ್ಲರೂ ಇಲ್ಲಿ ಫೋಟೋ ತಕ್ಕೋತಾವ್ರೆ ಅದಕ್ಕೆ. ನೋಡಿ, ಇದೇ ವಿಕ್ಟೋರಿಯಾ ಸೀಕ್ರೆಟ್ಗಳು. ನೋಡಿ, ಡೀಸೆಲ್ ಇದೆ ಹತ್ರ. ನೋಡಿ, ಇಲ್ಲೇ ಈ ಫ್ಲೋರಲ್ಲೇ ನಿಮಗೆ ನೈಕಿ, ಆಮೇಲೆ ಈ ಥರ ಇಲ್ಲಿ ಫ್ಲೋರಿಂಗ್ ಇದೆ. ಇಲ್ಲಿ ಬ್ಯೂಟಿಫುಲ್ ಈ ರೀತಿ ಕಾಣುತ್ತೆ ನಿಮಗೆ ನೋಡಿ ಇಲ್ಲಿಂದ ಇಲ್ಲಿ ಡಿಸ್ಪ್ಲೇಗೆ. ಆಮೇಲೆ ಎಲ್ಲ ಶೋರೂಮ್ಗಳಿದೆ ಇಲ್ಲಿ ಶೂಸ್ದು. ಎ ಸಿಕ್ಸ್ ವುಡ್ಲ್ಯಾಂಡ್ಸ್ ನೋಡಿ ಕಾಣಿಸುತ್ತೆ, Puma, Skechers, Reebok, Nike. Nike showroom ಇದೆ ಇಲ್ಲಿ. ಎಲ್ಲ ಕಡೆ ಇರಲ್ಲ ನೈಕಿ, ಇಲ್ಲಿ ಮಾತ್ರ ಇದೆ. ನೋಡಿ, ಇಲ್ಲಿ ಅಡಿಡಾಸ್ ಇದೆ, ಅಡಿಡಾಸ್ ಶೋರೂಮು ಬ್ಯೂಟಿಫುಲ್ ಆಗಿದೆ. ಹಾ, ಹೋಗೋಣ ಬಾ. ನೈಸ್, ಒಳ್ಳೆ ಲೈಟ್ಸ್ ಸಖತ್ತಾಗಿದೆ. ಪೂಮಾ ಲೈಟ್ಸ್ ರೆಡ್ ಕಲರ್ ನೋಡಿ ಯಾವ ತರ ಕಾಣ್ತಾ ಇದೆ, ಸಖತ್ತಾಗಿದೆ. ಸ್ಮೈಲ್. ಟೈಟಾನಿಕ್ ವಿಡಿಯೋ ಬಾರಿಸ್ತಾ ಇದ್ದಾರೆ ಮ್ಯೂಸಿಕ್ ಅನ್ನ ಮಾಲಲ್ಲಿ, ಕೇಳಿಸ್ಕೊಳ್ಳಿ. ಇಲ್ಲಿ ಮೈಕಲ್ ಕಾರ್ಸ್ ಇಂದ ಬಂದ್ವಿ ನಾವು, ಮೈಕಲ್ ಕಾರ್ಸ್.